News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ಕ್ಷೇತ್ರ ದರ್ಶನ ಕಾರ್ಯಕ್ರಮದ 6ನೇ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಭಾರತದ ತೀರ್ಥಕ್ಷೇತ್ರಗಳ ಪರಂಪರೆಯಲ್ಲಿ ಕರಿಯಕಲ್ಲಿನ ನಾಡು ಕಾರ್ಕಳ ಪುಣ್ಯಕ್ಷೇತ್ರವೆಂದೇ ಪ್ರಸಿದ್ಧಿ ಪಡೆದಿದೆ. ಇದೀಗ ಕಾರ್ಕಳದ ಹೃದಯ ಭಾಗದಲ್ಲಿ ಸುಮಾರು 24 ಎಕರೆ ವಿಸ್ತೀರ್ಣ ಪ್ರದೇಶದಲ್ಲಿರುವ ಸುಂದರ ಸರೋವರ ಆನೆಕೆರೆಯ ಮಧ್ಯೆ ಶೋಭಿಸುತ್ತಿರುವ ಚತುರ್ಮುಖ ಕೆರೆ ಬಸದಿಯು ಶಿಲಾಮಯವಾಗಿ ನಿರ್ಮಾಣಗೊಂಡಿದ್ದು ಲೋಕಾರ್ಪಣೆಗೆ ಸಿದ್ಧಗೊಂಡಿದೆ. ಜನವರಿ 18ರಿಂದ 22ರವರೆಗೆ ಧಾಮ ಸಂಪ್ರೋಕ್ಷಣಾಪೂರ್ವಕ ಜಿನಬಿಂಬ ಪ್ರತಿಷ್ಠೆ ಹಾಗೂ ಪಂಚಕಲ್ಯಾಣೋತ್ಸವ ಅತ್ಯಂತ ವೈಭವದಿಂದ ಜರುಗಲಿದೆ. ಬನ್ನಿ ವೀಕ್ಷಕರೇ, ಇಲ್ಲಿನ ವಿಶೇಷತೆಯ ಬಗ್ಗೆ ತಿಳಿದುಕೊಳ್ಳೋಣ. ಕಾರ್ಕಳ ಎಂದಾಕ್ಷಣ ನಮಗೆ ಮೊದಲು ನೆನಪಾಗುವುದೇ ಇಲ್ಲಿನ ಶಿಲ್ಪಕಲೆ. ಬಾನೆತ್ತರಕ್ಕೆ ನಿಂತಿರುವ ಗೋಮಟೇಶ್ವರ ಬೆಟ್ಟ, ಚತುರ್ಮುಖ ಬಸದಿ, ಶ್ರಮಣ ಬಸದಿ, ಹಿರಿಯಂಗಡಿಯ ಮಾನಸ್ತಂಭ, ಅನಂತಶಯನ ದೇವಾಲಯ ಇಲ್ಲಿನ ಶಿಲ್ಪಕಲೆಗೆ ಸಾಕ್ಷಿಯಂತಿದೆ. ಕಾರ್ಕಳದ ಸೌಂದರ್ಯಕ್ಕೆ ಮೇರು ಶಿಖರ ಎಂಬಂತೆ ಜನರನ್ನು ಕೈಬೀಸಿ ಕರೆಯುತ್ತಿದೆ ಆನೆಕೆರೆ ಬಸದಿ. ಭೈರವರಸರ ವಂಶಸ್ಥ ಪಾಂಡ್ಯನಾಥ ಪಾಂಡ್ಯಪ್ಪೊಡೆಯರು ಮೇ 16, 1545ರಲ್ಲಿ ಆನೆಕೆರೆಯಲ್ಲಿ ಚತುರ್ಮುಖ ಬಸದಿಯನ್ನು ಪ್ರತಿಷ್ಠಾಪನೆಗೊಳಿಸಿದರು. ಆನೆಕೆರೆಯನ್ನು ಕೃತಕವಾಗಿ ನಿರ್ಮಿಸಲಾಗಿದ್ದು, ಮೊದಲು ಈ ಪ್ರದೇಶವು ಇಂದು ಉದ್ಯಾವರ ನದಿ ಎಂದು ಕರೆಯುವ ಪಾಪನಾಶಿನಿ ನದಿಯ ಉಗಮ ಸ್ಥಾನವಾಗಿತ್ತು. ಭೈರವರಸರೊಬ್ಬರು ಇದಕ್ಕೆ ದಂಡೆಯನ್ನು ಕಟ್ಟಿ ಸರೋವರವನ್ನಾಗಿ ಪರಿವರ್ತಿಸಿ ಪದ್ಮ ಸರೋವರ ಎಂದು ಹೆಸರಿಟ್ಟರು. ಈ ಕೆರೆಯಲ್ಲಿ ದಟ್ಟವಾಗಿ ತಾವರೆ ಹೂಗಳು ಬೆಳೆಯುತ್ತಿದ್ದ ಕಾರಣ ಪದ್ಮ ಸರೋವರ ಎಂದು ಹೆಸರು ಬಂತು ಎನ್ನಲಾಗುತ್ತಿದೆ. ಹಾಗೆಯೇ ಭೈರವರಸರು ತಮ್ಮ ಆನೆಗಳಿಗೆ ಕುಡಿಯಲು ಮತ್ತು ಸ್ನಾನ ಮಾಡಲು ಈ ಕೆರೆಯನ್ನು ನಿರ್ಮಾಣ ಮಾಡಿದ್ದರು ಎಂಬ ಹಿನ್ನೆಲೆಯಲ್ಲಿ ಈ ಕೆರೆಗೆ ಆನೆಕೆರೆ ಎಂದು ಸಹ ಕರೆಯುತ್ತಾರೆ. ಇನ್ನು ಈ ಕೆರೆಯನ್ನು ಕರಕೊಳ ಎಂದು ಕರೆಯುತ್ತಿದ್ದರು. ಈ ಕರಕೊಳ ಎಂಬ ಪದದಿಂದಲೇ ಕಾರ್ಕಳ ಎಂಬ ಹೆಸರು ಬಂದಿತು ಎಂಬ ಪ್ರತೀತಿಯೂ ಇದೆ.
ಇವತ್ತು ಆಧುನಿಕ ಯುಗದಲ್ಲಿ ಒಂದು ಕಾರ್ಕಳದ ಇತಿಹಾಸದಲ್ಲಿ ಶಿಲಾಮಯವಾದಂಥ ಆನೆಕೆರೆಯ ಮಧ್ಯದಲ್ಲಿ ಚತುರ್ಮುಖ ಬಸ್ತಿಯನ್ನು ಸ್ಥಾಪನೆಗೊಳಿಸುವುದು ವಿಶೇಷ ಅಂತ ಕಾಣ್ತದೆ. ಆಧುನಿಕ ಯುಗದಲ್ಲಿ ನಾವೆಲ್ಲ ಇದ್ದರೂ ಕೂಡ ಶಿಲಾಮಯವಾದಂಥ ಒಂದು ಬಸದಿಯನ್ನು, ಚತುರ್ಮುಖ ಬಸದಿಯನ್ನು ಈ ಕೆರೆಯ ಮಧ್ಯದಲ್ಲಿ ಸ್ಥಾಪಿಸಿರುವುದೇ ನಮ್ಮ ಟೂರಿಸಮಿಗೆ ಒಂದು ಒಳ್ಳೆಯ ಅವಕಾಶ ಆಗ್ತದೆ. ಕಾರ್ಕಳದ ಕೀರ್ತಿ ಎಲ್ಲ ಕಡೆ ಹಬ್ತದೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಸುಮಾರು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮ್ಮ ಯುವಕರ ತಂಡ ಮಹಾವೀರ ಹೆಗ್ಡೆ ಮತ್ತು ಅವರ ಎಲ್ಲ ಸಂಗಡಿಗರು ಸೇರಿಕೊಂಡು ರಾತ್ರಿ ಹಗಲು ದುಡಿದು ಇವತ್ತು 5 ದಿವಸಗಳ ಕಾಲ 18ನೇ ತಾರೀಕಿನಿಂದ 5 ದಿವಸಗಳ ಕಾಲ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇದೆ. 3 ದಿವಸಗಳ ಕಾಲ ಸಭಾ ಕಾರ್ಯಕ್ರಮ ನಡೀತದೆ. ಇದರ ಉದ್ಘಾಟನೆಯನ್ನು ಮಾನ್ಯ ರಾಜ್ಯಪಾಲರಾದಂಥ ತಾವರ್ಚಂದ್ರ ಅವರು ಉದ್ಘಾಟನೆಗೆ ಆಗಮಿಸ್ತಾ ಇದ್ದಾರೆ. ಅದು ವಿಶೇಷವಾದಂಥ ಒಂದು ಮೆರುಗನ್ನು ಈ ಸಮಾರಂಭಕ್ಕೆ ನೀಡ್ತಾ ಇದೆ. ಅದೇ ರೀತಿಯಾಗಿ ಜೈನ ಮಠದ ಎಲ್ಲ ಸ್ವಾಮೀಜಿಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ, ಧಾರ್ಮಿಕ ಸಭೆಯಲ್ಲಿ ಆಶೀರ್ವಚನ ನೀಡ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಪಾರ್ಕಿಂಗ್ ವ್ಯವಸ್ಥೆ ಕಷ್ಟ ಆದ್ದರಿಂದ ಸುಮಾರು 5-6 ಕಡೆ ಪಾರ್ಕಿಂಗ್ ವ್ಯವಸ್ಥೆಯನ್ನು ಯುವಕರು ತಂಡ ಮಾಡಿದ್ದಾರೆ. ಆ ಪಾರ್ಕಿಂಗ್ನಿಂದ ಇಲ್ಲಿ ಬರಲಿಕ್ಕೆ ಒಂದು ವಾಹನದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ.
16ನೇ ಶತಮಾನದ ಮಧ್ಯಭಾಗದಲ್ಲಿ ನಿರ್ಮಾಣಗೊಂಡ ಈ ಚತುರ್ಮುಖ ಕೆರೆ ಬಸದಿಯಲ್ಲಿ ಭಗವಾನ್ ಶ್ರೀ ಆದಿನಾಥ ಸ್ವಾಮಿ, ಭಗವಾನ್ ಶ್ರೀ ಚಂದ್ರನಾಥ ಸ್ವಾಮಿ, ಭಗವಾನ್ ಶ್ರೀ ಶಾಂತಿನಾಥ ಸ್ವಾಮಿ, ಭಗವಾನ್ ಶ್ರೀ ಮಹಾವೀರ ಸ್ವಾಮಿ ಹಾಗೂ ವಿಶೇಷವಾಗಿ ಮೇಗಿನ ನೆಲೆಯಲ್ಲಿ ಭಗವಾನ್ ಶ್ರೀ ಪಾರ್ಶ್ವನಾಥ ಸ್ವಾಮಿ ಮತ್ತು ಮಹಾಮಾತೆ ಶ್ರೀ ಪದ್ಮಾವತಿ ದೇವಿ ಪೂಜಿಸಲ್ಪಡುತ್ತಿದ್ದಾರೆ. ಬಸದಿಯಲ್ಲಿ ಕಲ್ಕುಡ ಮತ್ತು ಪಂಜುರ್ಲಿ ದೈವಗಳ ಆರಾಧನೆಯೂ ಇದೆ. ಈ ಮೊದಲು ಬಸದಿಯು ಹಂಚಿನ ಮೇಲ್ಛಾವಣಿ ಹೊಂದಿದ್ದು ಇದೀಗ ಗತವೈಭವದಂತೆ ಶಿಲಾಮಯವಾಗಿ ರೂಪುಗೊಳ್ಳುತ್ತಿದೆ.
ಕಾರ್ಕಳಕ್ಕೆ ಒಂದು ಐತಿಹಾಸಿಕ ಸಂಭ್ರಮ. ಸುಮಾರು 475 ವರ್ಷಗಳ ಹಿಂದೆ ನಿರ್ಮಾಣವಾದಂತಹ ಕಾರ್ಕಳ ನಗರವನ್ನು ಆಳಿದಂತಹ ಭೈರವ ಪಾಂಡ್ಯರಸರು ಕಟ್ಟಿಸಿದಂತಹ ಆನೆಕೆರೆಯ ಮಧ್ಯದಲ್ಲಿ ಶೋಭಿಸಿರುವ ಈ ಚತುರ್ಮುಖ ಬಸದಿ ಎಂದೇ ಪ್ರತೀತಿ ಉಳ್ಳಂತಹ ಈ ಬಸದಿ ಬಹಳ ಅಜೀರ್ಣಾವಸ್ಥೆಯಲ್ಲಿದ್ದುದನ್ನು ನಮ್ಮ ಸಮಾಜದ ಯುವಕರು, ಅದರಲ್ಲಿಯೂ ಮಹಾವೀರ ಹೆಗ್ಡೆಯವರ ನೇತೃತ್ವದಲ್ಲಿ ಅವರ ತಂಡ ಒಟ್ಟು ಸೇರಿಕೊಂಡು ಅತ್ಯಂತ ಧೈರ್ಯದಿಂದ ಈ ಸ್ಥಾಪನೆಯ ವಿಚಾರ ಮಾಡಿಕೊಂಡು ಸಂಪೂರ್ಣವಾಗಿ ಹೊಸದಾಗಿ ಶಿಲಾಮಯವಾಗಿ ಅತ್ಯಂತ ಮನೋಹರವಾಗಿ ನಿರ್ಮಾಣ ಮಾಡಿದ್ದಾರೆ. ಬಹಳ ಸಂತೋಷದ ವಿಷಯ. ಈಗಾಗಲೇ ಬಹಳಷ್ಟು ಜನ ಯಾತ್ರಿಕರು ಮತ್ತು ಟ್ರಾವೆಲರ್ಸ್ ಸ್ಥಳಕ್ಕೆ ಬರ್ತಾ ಇದ್ದಾರೆ. ರಾತ್ರಿಯಂತೂ ದೀಪದ ಬೆಳಕಿನಲ್ಲಿ ಇದರ ಪ್ರತಿಬಿಂಬ ಸುತ್ತಲಿನ ವಾತಾವರಣ ಅತ್ಯಂತ ಮನೋಹರವಾಗಿ ಕಾಣ್ತದೆ. ಇದು ಒಂದು ಶುಭಗಳಿಗೆ ನಮ್ಮ ಕಾರ್ಕಳಕ್ಕೆ ಅಂಥೇಳಿ ನಾನು ಭಾವಿಸ್ತೇನೆ. ಮತ್ತು ಇಲ್ಲಿ ನಡೆಯುವಂತಹ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ 5 ದಿವಸದಲ್ಲಿ ಅತ್ಯಂತ ಸಂಭ್ರಮದಿಂದ ಎಲ್ಲರ ಪಾಲ್ಗೊಳ್ಳುವಿಕೆಯಿಂದ ನಡೀತದೆ. ಇದಕ್ಕೆ ಶುಭವನ್ನು ಹಾರೈಸ್ತೇನೆ.
ಪರಮ ಪೂಜ್ಯ 108 ಮುನಿಶ್ರೀ ಅಮೋಘ ಕೀರ್ತಿ ಮಹಾರಾಜ್, ಪರಮ ಪೂಜ್ಯ 108 ಮುನಿಶ್ರೀ ಅಮರಕೀರ್ತಿ ಮಹಾರಾಜ್, ಕಾರ್ಕಳ ಜೈನ ಮಠದ ರಾಜಗುರು ಧ್ಯಾನಯೋಗಿ ಸ್ವಸ್ತಿ ಶ್ರೀ ಲಲಿತಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮಿಗಳು, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರು ಹಾಗೂ ವಿವಿಧ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ಬಸದಿಯು ಶಿಲಾಮಯಗೊಳ್ಳುತ್ತಿದ್ದು, ಸುಮಾರು 4.5 ಕೋಟಿ ವೆಚ್ಚದಲ್ಲಿ ಡಾಕ್ಟರ್ MN Rajendra Kumar ಅವರ ಅಧ್ಯಕ್ಷತೆಯಲ್ಲಿ, ಮಹಾವೀರ ಹೆಗಡೆಯವರ ಕಾರ್ಯಾಧ್ಯಕ್ಷತೆಯಲ್ಲಿ ಇಲ್ಲಿನ ನಿರ್ಮಾಣ ಕಾರ್ಯ ನಡೆಯುತ್ತಿದೆ. ಆನೆಕೆರೆಯ ಸುತ್ತಲೂ ವ್ಯವಸ್ಥಿತವಾದ ವಾಕಿಂಗ್ ಟ್ರ್ಯಾಕ್ ವ್ಯವಸ್ಥೆ ಇದ್ದು, ಪ್ರತಿನಿತ್ಯವೂ ಇಲ್ಲಿ ನೂರಾರು ಮಂದಿ ವಿಹರಿಸುವುದನ್ನು ನಾವು ಗಮನಿಸಬಹುದಾಗಿದೆ.
ಪ್ರಸಿದ್ಧ ಆನೆಕೆರೆ ಬಸದಿ ಸುಮಾರು 475 ವರ್ಷಗಳ ಹಿಂದೆ ಪ್ರತಿಷ್ಠಾಪನೆ ಆಗಿರುವಂಥದ್ದು. ನಗರದ ಮಧ್ಯಭಾಗದಲ್ಲಿರುವಂಥ ಬಸದಿ ಇದು. ಇತಿಹಾಸ ಪ್ರಸಿದ್ಧ ಆನೆಕೆರೆ ಬಸದಿ ಇವತ್ತು ಧಾರ್ಮಿಕ ಹಾಗೂ ಪ್ರವಾಸೋದ್ಯಮದ ದೃಷ್ಟಿಯಿಂದ ಇವತ್ತು ಬೆಳೀತಾ ಇರುವಂಥದ್ದು. ಪೂಜ್ಯ ಯುಗಳ ಮುನಿಗಳ ಆಶೀರ್ವಾದದೊಂದಿಗೆ ಈ ಪಂಚಕಲ್ಯಾಣ ಮಹೋತ್ಸವ ಇವತ್ತು ನೆರವೇರಲಿಕ್ಕಿದೆ. ಅದೇ ರೀತಿ ನಮ್ಮ ಭಟ್ಟಾರಕ ಲಲಿತಕೀರ್ತಿ ಭಟ್ಟಾರಕ ಸ್ವಾಮೀಜಿಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಇವತ್ತು ನಡೆಯಲಿಕ್ಕಿದೆ. ಅನೇಕ ಜನ ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ರಾಜ್ಯ ಹಾಗೂ ಹೊರ ರಾಜ್ಯಗಳಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಇವತ್ತು ಟೆಂಪಲ್ ಟೂರಿಸಮ್ ಏನು ಕಾನ್ಸೆಪ್ಟ್ ಇದೆ, ಈ ಕಾನ್ಸೆಪ್ಟ್ ಅಡಿಯಲ್ಲಿ ಇದನ್ನು ತರಬೇಕೆನ್ನುವಂಥ ಇಚ್ಛೆ ನಮ್ಮದಿದೆ. ಯಾಕಂತಂದರೆ ಶಿಲಾಮಯವಾಗಿರುವಂಥ ಬಸದಿ ಇವತ್ತು ಬಹಳ ಚೆನ್ನಾಗಿ ಇವತ್ತು ಮೂಡಿ ಬರೋದ್ರಿಂದ ಪ್ರವಾಸಿಗರು ಇದಕ್ಕೆ ಆಗಮಿಸ್ತಾರೆ. ಚತುರ್ಮುಖ ಬಸದಿ ಇರುವಂಥದ್ದು ಒಂದು ನಮ್ಮ ವರಂಗ ಕೆರೆ ಬಸದಿ ಹಾಗೂ ಕಾರ್ಕಳದ ಆನೆಕೆರೆ ಬಸದಿ. ಸುಮಾರು 26 ಎಕರೆ ವಿಸ್ತೀರ್ಣದ ಕೆರೆಯ ವಿಸ್ತೀರ್ಣದ ನಡುವೆ ಇರುವಂತಹ ಬಸದಿ ಇದು. ಹಾಗಾಗಿ ನಾಡ್ದಿನ 5 ದಿವಸಗಳ ಕಾಲ ಎಲ್ಲ ಭಕ್ತಾದಿಗಳು, ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ವಿನಂತಿಯನ್ನು ಮಾಡ್ತಾಯಿದ್ದೇವೆ.
ಆನೆಕೆರೆ ಕೇವಲ ಧಾರ್ಮಿಕ ಕ್ಷೇತ್ರವಾಗಿ ಮಾತ್ರ ಅಸ್ತಿತ್ವ ಪಡೆಯದೆ ಜಗತ್ತಿನ ಮೂಲೆ ಮೂಲೆಯ ಜನರನ್ನು ಆಕರ್ಷಿಸುವ ಪ್ರವಾಸಿ ತಾಣವಾಗಿದ್ದು, ಇದೀಗ ಶಿಲಾಮಯಗೊಂಡು ಕಾರ್ಕಳದ ಹಿರಿಮೆಗೆ ಮತ್ತಷ್ಟು ಮೆರುಗು ನೀಡುತ್ತಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಸಂಚಿಕೆಯ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕ್ಷೇತ್ರ ದರ್ಶನದೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೇವೆ. ಕ್ಷಣ ಕ್ಷಣದ ಸುದ್ದಿಗಾಗಿ News Karkala YouTube channel ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.